ಹೆಂಡತಿಯ ಈ 8 ಅಭ್ಯಾಸಗಳು ಗಂಡನ ಜೀವನವನ್ನು ನರಕ ಮಾಡುತ್ತವೆ. ಗಂಡ ಹೆಂಡತಿ ಸಂಬಂಧ ತುಂಬ ಪವಿತ್ರವಾದದ್ದು. ಪ್ರತಿ ಯಶಸ್ವಿ ಪುರುಷನ ಹಿಂದೆ ಮಹಿಳೆ ಇರುತ್ತಾಳೆ ಅನ್ನೋ ವಿಷಯ ಎಲ್ಲರಿಗೂ ಗೊತ್ತಿರುತ್ತೆ. ಇಂಥ ಗಂಡ ಹೆಂಡತಿ ಸಂಬಂಧ ಜನ್ಮ ಜನ್ಮಾಂತರ ಸಂಬಂಧ ಅಂತ ಹಿರಿಯರು ಹೇಳೋ ಮಾತು. ಹಾಗೆ ಪತ್ನಿಯ ಕೆಟ್ಟ ಅಭ್ಯಾಸಗಳು ಗಂಡನನ್ನು ಬಡವನನ್ನಾಗಿ ಮಾಡುತ್ತವೆ. ಹಾಗಾದರೆ ಪತ್ನಿಯ ಯಾವ ಕೆಟ್ಟ ಅಭ್ಯಾಸಗಳು ಗಂಡನನ್ನು ಬಡವನನ್ನಾಗಿಸುತ್ತವೆ ಅನ್ನೋದನ್ನು ಒಂದಿಷ್ಟು ತಿಳಿಯೋಣ ಬನ್ನಿ. 1. ಸಂಜೆ ಬೇರೆಯವರ ಮನೆಯಿಂದ ಮೊಸರನ್ನು ತಗೊಂಡು ಬರಬಾರ್ದು. ಇಂಥ ಕೆಲಸ ಮನೆ ಮಹಿಳೆಯರು ಮಾಡ್ತಿದ್ರೆ ಇವತ್ತೇ ಬದಲಿಸಿಕೊಳ್ಳೋದು ಬಹಳ ಉತ್ತಮ. 2. ಬೆಳಿಗ್ಗೆ ಅಥವಾ ಸಂಜೆ ಉಳಿದಿರುವ ಹಿಟ್ಟನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬಾರ್ದು. ಇದರಿಂದ ಮಹಾಲಕ್ಷ್ಮಿ ಕೋಪಗೊಳ್ತಾಳೆ. ಹಾಗಾಗಿ ಆ ಸಮಯಕ್ಕೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಬಳಸಿಕೊಳ್ಬೇಕು. 3. ರಾತ್ರಿ ಊಟವಾದ ಬಳಿಕ ಪಾತ್ರೆಗಳನ್ನು ಸಿಂಕ್ನಲ್ಲಿ ಬಿಡಬಾರ್ದು. ಇದರಿಂದ ಮಹಾಲಕ್ಷ್ಮಿ ಕೋಪ ಮಾಡಿಕೊಳ್ತಾಳೆ. ಹಾಗಾಗಿ ಸಂಜೆನೇ ಇರಲಿ ಅಥವಾ ಹೆಚ್ಚು ಸಮಯ ಸಿಂಕಲ್ಲಿ ಮುಸುರೆ ಪಾತ್ರೆಗಳನ್ನು ಬಿಡಬಾರ್ದು. 4. ಸಾಮಾನ್ಯವಾಗಿ ಅಡುಗೆ ಮಾಡುವ ಗಡಿಬಿಡಿಯಲ್ಲಿ ಒಲೆ ಮೇಲೆ ತವೆ ಅಥವಾ ಕಾವಲಿಯನ್ನು ಬಿಟ್ಟರೆ ಮನೆಯಲ್ಲಿನ ಮಹಿಳೆಯರು ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ. ಇದರಿಂದ ಆಸ್ಪತ್ರೆಗೆ ಹೆಚ್ಚು ಹಣ ಖರ್ಚಾಗುತ್ತೆ. 5. ಅಡುಗೆ ಮಾಡಿದ ತಕ್ಷಣ ಬಿಸಿ ಒಲೆಯನ್ನು ಕ್ಲೀನಿಂಗ್ ಮಾಡ್ತಾರೆ. ಈ ಥರ ಬಿಸಿ ಒಲೆಯನ್ನು ಸ್ವಚ್ಛ ಮಾಡೋ ಕಾರಣ ಮಹಾಲಕ್ಷ್ಮಿ ಕೋಪಗೊಳ್ಳುತ್ತಾಳೆ. 6. ಪತಿ ಅಥವಾ ಮನೆಯ ಸದಸ್ಯರು ಊಟಕ್ಕೆ ಕುಳಿತಾಗ 3 ರೊಟ್ಟಿ ಅಥವಾ ಚಪಾತಿ, ಇಡ್ಲಿ ಹಾಕಬಾರ್ದು. ಇದರ ಬದಲು 2 ಅಥವಾ 4 ಹಾಕಬೇಕು. ಈ ಥರ ಪಿಂಡ ಪ್ರದಾನ ಸಂದರ್ಭದಲ್ಲಿ 3 ಪಿಂಡಗಳನ್ನು ಬಳಸ್ತಾರೆ. 7. ಮನೆಯನ್ನು ಸ್ವಚ್ಛಗೊಳಿಸಿದ ಬಳಿಕ ಪೊರಕೆಯನ್ನು ಮೂಲೆಯಲ್ಲಿ ಇಡುತ್ತಾರೆ. ಈ ಥರ ಇಡುವಾಗ ಹೊರಗಿನ ಜನರಿಗೆ ಕಾಣದಂತೆ ಇಡಬೇಕು. 8. ಪತಿ ಪತ್ನಿಯರ ಮಧ್ಯೆ ಪದೇ ಪದೇ ಜಗಳಗಳು ನಡೀತಾ ಇರ್ತವೆ. ಈ ಥರ ಜಗಳ ಮಾಡಿಕೊಂಡು ಗಂಡ ಮನೆಯಿಂದ ಹೊರಗಡೆ ಹೋದರೆ ಲಕ್ಷ್ಮೀದೇವಿ ಕೋಪಗೊಳ್ಳುತ್ತಾಳೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ವಸ್ತು ಏನಾದ್ರು ತಿಳಿದಿದ್ರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮಪರಂಪರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.